ನಮಸ್ತೆ, ಇವತ್ತು ತೊಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಇದು ಮದುವೆ ಮನೆಗಳಲ್ಲಿ ಮಾಡುವಂಥ ಸ್ಟೈಲಲ್ಲಿ ಇವತ್ತು ತೊಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಇದು ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬ ರುಚಿಯಾಗುತ್ತೆ. ಆಮೇಲೆ ನೀವು ಏನೇ ಮಾಡ್ತಾಯಿದ್ರು ಶುಗರ್ ಕಂಟ್ರೋಲಿಗೆ ಬರ್ತಾಯಿಲ್ಲ ಅಂದರೆ ವಾರದಲ್ಲಿ ಒಮ್ಮೆ ಆದರೂ ಈ ತೊಂಡೆಕಾಯಿ ಪಲ್ಯನ ಮಾಡಿ ತಿಂದು ನೋಡಿ, ನಿಜವಾಗ್ಲೂ ಒಳ್ಳೆ ಒಂದು ರಿಸಲ್ಟ್ನ ಕೊಡುತ್ತೆ ಅಂತ ಹೇಳ್ಬೋದು. ಅಷ್ಟೇ ರುಚಿಯಾಗಿರುತ್ತೆ, ಮಧ್ಯಾಹ್ನದ ಊಟಕ್ಕೂ ಸೂಪರಾಗಿರುತ್ತೆ. ನೀವು ದೋಸೆ, ಇಡ್ಲಿ, ಚಪಾತಿ ಅದೆಲ್ಲ ಮಾಡ್ತೀರಾ ಅಂದರೂ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗುತ್ತೆ. ಬನ್ನಿ ಅದನ್ನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ ಅರ್ಧ ಕೆ ಜಿಯಷ್ಟು ನಾನು ತೊಂಡೆಕಾಯಿನ ತೊಗೊಂಡಿದ್ದೀನಿ. ತೊಂಡೆಕಾಯಿನ ತೊಗೊಂಡು ಒಂದು ತೊಂಡೆಕಾಯಲ್ಲಿ ನಾಲ್ಕು ಭಾಗದಷ್ಟು ನಾವು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲ ತೊಂಡೆಕಾಯಿನೂ ಕೂಡ ಇದೇ ಥರನೇ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಮದುವೆ ಮನೆಗಳಲ್ಲಿ ಮಾಡುವಂಥ ತೊಂಡೆಕಾಯಿ ಪಲ್ಯ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ ಒಂದು ಸಲ, ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ತೊಂಡೆಕಾಯಿನ ಎಲ್ಲನೂ ಪೂರ್ತಿಯಾಗಿ ಕಟ್ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಸ್ವಲ್ಪ ಕಾಬೂಲ್ ಚೆನ್ನ ಇತ್ತು, ಅದು ಸ್ವಲ್ಪ ಬಟಾಣಿ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ. ಜಾಸ್ತಿ ಇದು ಡ್ರೈ ಥರ ಇದ್ರೇ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಇವಾಗ ಕಟ್ ಮಾಡ್ಕೊಂಡಿರೋಂಥ ತೊಂಡೆಕಾಯಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಒಂದು ವಿಷಲ್ ನಾನು ತೊಗೊಳ್ತೀನಿ, ಯಾಕೆಂದರೆ ಕ್ರಂಚಿ ಆಗಿದ್ರೇ ತೊಂಡೆಕಾಯಿ ಪಲ್ಯ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಇಲ್ಲಿ ಒಣಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ಗುಂಟೂರು ಬೇಕಾದ್ರೂ ತೊಗೊಳ್ಬೋದು, ಬ್ಯಾಡಗೆ ಬೇಕಾದರೂ ತೊಗೊಳ್ಬೋದು. ನಾನು ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಮೊದಲು ಸಾಸಿವೆನ ಪೌಡ್ರು ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ಥರ ಆಗಿತ್ತಲ್ವಾ. ಇವಾಗ ನಾನು ಒಣಮೆಣ್ಸಿಕಾಯಿನ ಬಳಸ್ತಾ ಇದ್ದೀನಿ. ನೀವೇನಾದರೂ ಗುಂಟೂರು ಮೆಣ್ಸಿಕಾಯಿನ ಬಳಸ್ತೀರಾ ಅಂತಂದರೆ ಖಾರಕ್ಕೆ ಒಗ್ಗರಣೆಗೆ ಹಸಿಮೆಣ್ಸಿಕಾಯಿನ ಬಳಸೋ ಅವಶ್ಯಕತೆ ಇಲ್ಲ. ಅಥವಾ ಬ್ಯಾಡಗೆ ಬರೀ ಬ್ಯಾಡಗೆ ಮೆಣ್ಸಿಕಾಯಿ ಬಳಸ್ತೀವಂದರೆ ಒಗ್ಗರಣೆ ಹಾಕಬೇಕಾದ್ರೆ ಒಂದೆರಡು ನೀವು ಹಸಿಮೆಣ್ಸಿಕಾಯಿನ ಬಳಸ್ಕೊಳ್ಬೇಕಾಗತ್ತೆ. ಜೊತೆಗೆ ತೆಂಗಿನಕಾಯಿ ಹಾಕಿ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಈಗ ಒಂದು ವಿಷಲ್ ಆಗಿತ್ತಲ್ವಾ, ನಾನು ಇದನ್ನು ಏರೆಲ್ಲ ನಾನೇ ಓಪನ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ನನಗೆ ಕ್ರಂಚಿಯಾಗಿದ್ದರೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಸಾಫ್ಟಾಗಿ ಆಗಿಬಿಟ್ರೆ ಈ ಪಲ್ಯ ಅಷ್ಟು ಇಷ್ಟ ಆಗಲ್ಲ ಮನೇಲಿ. ಹಂಗಾಗಿ ನಾನೇನೆ ಆ ಒಂದು ಏರೆಲ್ಲ ತೆಗೆದೆ. ತೆಗೆದ ನಂತರ ನಾನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಎಣ್ಣೆ ಹಾಕಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಈ ಕಡಲೆಬೇಳೆ ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಪಲ್ಯದಲ್ಲಿ ತುಂಬ ರುಚಿ ಕೊಡುತ್ತೆ ಸ್ನೇಹಿತರೆ. ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಯಾವ ಥರ ಯಾವ ಕಲರ್ ಬಂದಿದೆ ಅಂತ. ಈಗ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ನಂತರ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿನೂ ಕೂಡ ಉದ್ದುದಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದನ್ನು ರುಚಿಗೆ ತಕ್ಕಷ್ಟು ಈ ಟೈಮಲ್ಲಿ ಉಪ್ಪು ಹಾಕ್ಕೊಳ್ಳೋಣ. ದಯವಿಟ್ಟು ಕಲ್ಲುಪ್ಪನ್ನ ಬಳ್ಸೋಕೆ ಹೋಗಬೇಡಿ, ಯಾಕೆಂದರೆ ನೀರು ಮತ್ತೆ ನಾವು ಬಳಸಲ್ಲ ಅಲ್ಲ. ಮಧ್ಯ ಮಧ್ಯ ಕಲ್ಲುಪ್ಪು ಒಂಥರ ಕಲ್ಲು ಕಲ್ಲು ಥರ ಸಿಕ್ಕಿದ್ರೆ ತು ಪಲ್ಯನೇ ಹಾಳಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಪುಡಿ ಉಪ್ಪನ್ನ ಬಳಸ್ಕೊಳ್ಳಿ. ಅರಿಶಿನ ಪುಡಿನ ಬಳಸ್ಕೊಂಡಿದ್ದೀನಿ, ಸ್ವಲ್ಪ ಇಂಗುನು ಕೂಡ ಬಳಸ್ಕೊಂಡಿದ್ದೀನಿ. ಅರಿಶಿನ ಪುಡಿ ಇಂಗು ಹಾಕಿದ್ಮೇಲೆ ಜಾಸ್ತಿ ಉರಿ ಅವಶ್ಯಕತೆ ಇಲ್ಲ. ಈಗ ಬೇಯಿಸಿಟ್ಕೊಂಡಿರೋವಂಥ ತೊಂಡೆಕಾಯಿನ ಹಾಕ್ಬಿಟ್ಟು ನೀಟಾಗಿ ನಾವು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳಿ. ಆ ಈರುಳ್ಳಿ ಎಲ್ಲ ಹಾಕಿದ್ವಲ್ವ, ಎಲ್ಲ ತೊಂಡೆಕಾಯಿಗೆ ಆ ಒಂದು ಮಿಶ್ರಣ ಸೇರ್ಕೋಬೇಕು. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆ, ಅದನ್ನು ಕೂಡ ಹಾಕೊಳ್ಳೋಣ. ಹಾಕ್ಕೊಂಡು ಈ ಥರ ಚೆನ್ನಾಗಿ ನೀವು ಯಾವ ಥರ ಮಿಕ್ಸ್ ಮಾಡಬೇಕಂದ್ರೆ ಒಂದೊಂದು ತೊಂಡೆಕಾಯಿಗೂ ಈ ಒಂದು ರುಬ್ಬಿರ್ತಕ್ಕಂಥ ಖಾರ ಸೇರ್ಕೋಬೇಕು. ಇವಾಗ ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣು ಕೂಡ ನೆನೆ ಹಾಕಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಹುಳಿ ಎಲ್ಲ ಸೇರ್ಕೋಬೇಕು. ಹುಳಿ, ಖಾರ, ಉಪ್ಪು ಎಲ್ಲ ಸೂಪರಾಗುತ್ತೆ ಈ ಪಲ್ಯ. ಈ ನಾನು ದೋಸೆ ಮಾಡ್ಕೊಂಡಿದ್ದೆ, ದೋಸೆ ಜೊತೆಗೆ ಈ ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಶುಗರ್ ಏನು ಮಾಡಿದ್ರೂ ಕಂಟ್ರೋಲ್ಗೆ ಬರ್ತಾ ಇಲ್ಲಪ್ಪ ಅಂದರೆ ಖಂಡಿತವಾಗ್ಲೂ ವಾರದಲ್ಲಿ ಒಮ್ಮೆ ಆದರೂ ಈ ತೊಂಡೆಕಾಯಿ ಪಲ್ಯನ ಮಾಡಿ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ನಾನು ಆಯಿತು, ಇದು ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ತೊಂಡೆಕಾಯಿ ಪಲ್ಯ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೇ ಒಂದನ್ನು ಟೇಸ್ಟ್ ನೋಡಿ. ಇವಾಗ ಉಪ್ಪೇನಾದರೂ ಕಮ್ಮಿ ಇತ್ತು ಅಂದರೆ ಮತ್ತೆ ನೀವು ಪುಡಿ ಉಪ್ಪನ್ನ ಸೇರಿಸ್ಕೊಳ್ಬೋದು. ಇವಾಗ ನನಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಆಗಿದೆ, ಯಾವುದೇ ಉಪ್ಪು ಖಾರ ಏನೂ ಕಮ್ಮಿ ಇಲ್ಲ ಇದರಲ್ಲಿ. ಇವಾಗ ರೆಡಿ ಆಗಿದೆ. ಇವಾಗ ನಾನು ಏನು ಮಾಡ್ಕೊಂಡಿದ್ದೀನಿ, ಇದಕ್ಕೆ ದೋಸೆ ಮಾಡ್ಕೊಂಡಿದ್ದೆ. ದೋಸೆ ಮತ್ತು ಇನ್ನೊಂದರಲ್ಲಿ ರಾಗಿ ಮಾಲ್ಟ್ ಕೂಡ ಮಾಡ್ಕೊಂಡಿದ್ದೆ. ರಾಗಿ ಮಾಲ್ಟು ಬನ್ನಿ, ಅದನ್ನು ಮನೆಯವರು ವರ್ಕೌಟ್ ಮುಗಿಸಿ ಬರೋ ಅಷ್ಟರಲ್ಲಿ ನಾನು ರೆಡಿ ಮಾಡಿಟ್ಟಿದ್ದೆ ಮಗನಿಗೆ ಮತ್ತು ಮನೆಯವ್ರಿಗೆ. ಇಲ್ಲಿ ತರಕಾರಿ ಸಾಂಬಾರು ಮಾಡ್ಕೊಂಡಿದ್ದೀನಿ, ಮತ್ತು ದೋಸೆಗೆ ಚೆನ್ನಾಗಿರುತ್ತೆ ಅಂತ ಒಂದು ಸೌತೆಕಾಯಿ, ಸ್ವಲ್ಪ ತೊಂಡೆಕಾಯ್ದು ಪಲ್ಯ, ತೊಂಡೆಕಾಯಿ ಪಲ್ಯನೇ ಜಾಸ್ತಿ ಇರೋವಂಥದ್ದು. ಇಷ್ಟ ಆದರೆ ಬೆಳಗಿನ ಒಂದು ಬ್ರೇಕ್ಫಾಸ್ಟು ರೆಡಿ ಆಯಿತು. ನಿಮ್ಗೆ ಅನ್ನಿಸ್ತು ಈ ವಿಡಿಯೋ ನೋಡಿ ಅನ್ನೋದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.